ಏನ್ ಸಾರ್, ಏನ್ ಗುರಾಯಿಸ್ತೀರಾ?
ಏನ್ ಬೆಳಗ್ಗೆನೆ ನಿಮ್ದು?
ಚಿಕನ್ ಅಂಗಡಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ.
ಹೋಗ್ ಕೇಳಿದೆ ತಾನೆ ಕೆಲಸ ಮಾಡೋ ಹೊರಗಡೆ.
ಹಾಂ, ಅದೇನೇ ಕೆಲಸನೇ ಮಾಡ್ತಾ ಇರೋದು. ಹ್ಞೂ, ಕೆಲಸ ಮಾಡ್ತೀನಿ, ಇನ್ನೇನು ಮಾಡ್ತಾರೆ?
ಏ, ಇಲ್ಲೇನು ನೀರ್ ಹಾಕಿ ಏನ್ ತಲೆ ಕೆಟ್ಟೈತ ನಿನ್ಗೆ?
ಎಲ್ಲಾಗ್ತೆ ಸರ್? ನಮ್ಮ ಅಂಗಡಿ ಮುಂದೆ ನಾವು ಹಾಕೋತೀವಿ, ನಿಮ್ಗೇನಾಗ್ತೆ?
ಇಲ್ಲೇನ್ ಹಾಕ್ತಿದ್ಯ ನೀನು?
ಅಂಗಡಿ ಮುಂದೆ ತಾನೇ ಹಾಕಿದ್ದು. ಹ್ಞೂ, ಏನು ಹೋಗು?
ಹೋಗು. ಏನ್ ಜಾಸ್ತಿ ನಿಂದು?
ಹಾಂ, ಓ, ಏನು ಜಾಸ್ತಿ?
ಏನ್ ಬೆಳ್ ಬೆಳಗ್ಗೆನೆ?
ಅಯ್ಯ, ಒಂದ್ ಬೆಳಗ್ಗೆ ಸುಮ್ಮನೆ ತಲೆ ಕೊಡ್ತಾನೆ ಅಪ್ಪ.
ಏನ್ ಸರ್ ನಿಮ್ದು ಯಾವಾಗ್ಲೂ ಬರೀ ಇದೇ ಆಯ್ತಲ್ರಿ ನಿಮ್ದು?
ಏನ್ ಸಾರ್?
ಮಾಡೋ ಕೆಲಸ ಇಲ್ವಾ ನಿಮ್ಗೆ?
ಹೇಳೋದು ಅರ್ಥ ಮಾಡ್ಕೊಳಲ್ಲ ಏನಿಲ್ಲ.
ಸರ್, ನಮ್ಮ ವಿಷಯ ನಿಮ್ಗೇನು ಸರ್?
ಹಲೋ, ನೀನು ಹಂಗೆ ಇದೆಯಾ? ಎರಡು ಬಿಟ್ಟು ಕಳ್ಸೋದ್ ಬಿಟ್ಬಿಟ್ಟು ನನ್ನ ಹತ್ರ ಆಡಿದ್ರೆ
ಓ,
ಓಡ್ತಾರಲ್ಲ ಮೊಬೈಲ್ ಇಲ್ಲ.
ಕೊಡ್ತಾ ಇದ್ದೆ ಸರಿಯಾಗಿ. ಮಾಡೋ ಕೆಲಸ ಇಲ್ಲ.
ಏನ್ ಸರ್ ನಮ್ಮ ವಿಷಯ ನಿಮ್ಗೇನು? ನಮ್ಮ ಓ
ಏ, ಅವ್ರು ನನ್ನ ಫ್ರೆಂಡು ರೀ.
ಇದ್ರ ಮೇಲೆಲ್ಲ ನೀರ್ ಹಾಕೊಂಡು
ಫ್ರೆಂಡು.
ಹಾ, ಯಾರೆಲ್ಲ ನೀರ್
ಓ, ಸುಮ್ಮನೆ ರೀ ಸರ್.
ಹೋಗ ಸುಮ್ಮನೆ ಹೋಗ್ ಕೆಲಸ ನೋಡೋದು ನೀನು.
ಹಾಕೊಂಡು ಹೋಗ್ರಿ ಎಲ್ಲಾದ್ರೂ. ಮಾಡೋ ಕೆಲಸ ಇಲ್ಲದೆ ಇದ್ ಮಾಡ್ತಿದ್ರ ನನ್ನ ಹತ್ರ ಬಂದ್ರೆ ಆಮೇಲೆ ಅಷ್ಟೇ ನೀವು.
ಸರ್ ಸುಮ್ಮನೆ ರೀ ಸರ್, ಅಮಾಯಕ ಸಿಗ್ತಾ ಅಂದ್ಬಿಟ್ಟು ಬನ್ನಿ ನಮ್ಮ ಏರಿಯಾಗೆ, ನಾವು ತೋರಿಸ್ತೀವಿ ನಮ್ಮ ವಾಹನ,
ಯಾವ್ದು
ನೀನೇನು ಏನ್ ನೀನ್ ಹಾಕಿರೋದು?
ಸರಿನಾ?
ಏರಿಯಾ ನಿಮ್ದು?
ಹಾಂ,
ಗಲ್ಲಿ ಗಲ್ಲಿ ಸುತ್ತ ನನ್ನ ಮಕ್ಳು ನಾವು, ನಮ್ಗೆ ಏರಿಯಾ ಹೇಳ್ತೀರಾ ನೀವು?
ಬನ್ನಿ ಸರ್, ಬನ್ನಿ, ಆಯ್ತು.
ಬನ್ನಿ ಆಯ್ತು ಅಣ್ಣ,
ನಡಿ
ಹಾಂ,
ನಡೀತೋಣ ಅದು ಯಾವ ಏರಿಯಾ ನೋಡೇ
ನಡಿ, ಅದು
ಬನ್ನಿ ನಮ್ಮ ಏರಿಯಾಗೆ
ಬಿಡೋಣ.
ಯಾವ ನೋಡೇ ಬಿಡೋಣ ಬಾ.
ಬನ್ನಿ ಸರ್.
ನಡೀತೋಣ, ಅದು ಯಾವ ಏರಿಯಾ ನೋಡೇ ಬಿಡೋಣ.
ಸಾರ್, ಏನು ಬೈಕ್ ಎತ್ತುತ್ತಾ ಇದ್ದೀರಾ?
ಇನ್ನೇನ್ರಲ್ಲಿ
ಇನ್ನೇನ್ ಫ್ಲೈಟ್ ಹತ್ತಕ್ಕಾಯ್ತದ?
ಆಟೋ ಸಾರ್, ಆಟೋದಲ್ಲಿ ಬನ್ನಿ.
ಬಾ, ಬರ್ತಿದ್ ಬೈಕಲ್ಲಿ
ನಮ್ಮ ಏರಿಯಾಗೆ ಬಂದ್ರೆ ಬೈಕಲ್ಲಿ ಸ್ಪೇರ್ ಪಾರ್ಟ್ಸ್ ಸಿಗಲ್ಲ, ಆಟೋ ಆದ್ರೂ ಬಿಟ್ಟಾದ್ರೆ ಕಳಿಸ್ತಾರೆ.
ಬಾದನ ನೋಡೇ ಬಿಡೋಣ, ಆಯ್ತು ಆಟೋದಲ್ಲೇ ಹೋಗೋಣ.
ಬಾಪ. ಏಯ್ ಸಬೀನಾ, ಎಲ್ಲ ನಿನ್ನಿಂದಾನೆ ಶುರು ಆಗಿದ್ದು.
ಯಾಕೆ ಸರ್ ನಿಂತ್ಕೊಂಡ್ಬಿಟ್ರಿ? ಹಾಂ, ನಮ್ಮ ಏರಿಯಾಗೆ ಬರಕ್ ಮೀಟ್ರ್ ಇಲ್ವಾ?
ಮೀಟ್ರ್ ಬಗ್ಗೆ ಮಾತಾಡ್ಬೇಡ, ಎಲ್ಲ ಬರ್ತೀವಿ ನೋಡು ಗ್ಯಾಂಗ್ ಇವಾಗ.
ಹೌದಾ? ಓ, ಬನ್ನಿ ಬನ್ನಿ ಸರ್, ಗ್ಯಾಂಗು ಬನ್ನಿ ಬನ್ನಿ, ಆಯ್ತು ಬನ್ನಿ ಸರ್, ಬನ್ನಿ ಬನ್ನಿ ನಮ್ಮ ಏರಿಯಾಗೂ. ಹಾಂ, ಬನ್ನಿ ಸರ್, ಬನ್ನಿ. ಮೀಟ್ರ್ ಇದ್ರೆ ಬನ್ನಿ ನಮ್ಮ ಏರಿಯಾ ಒಳಗಡೆ ಬನ್ನಿ, ಬರ್ತೀನಿ ಅಂದ್ರಿ, ಬನ್ನಿ ನಮ್ಮ ಏರಿಯಾ ಒಳಗಡೆ ಬನ್ನಿ ಸರ್, ಬನ್ನಿ. ಏನಪ್ಪಾ ಮೋಯೆ ಮೋಯೆನೆ ಬರ್ಲಿಲ್ಲ ಅಂತ ಇದ್ದೀರಾ? ನಿಜವಾದ ಮೋಯೆ ಮೋಯೆ ಇವಾಗ ಬನ್ನಿ ಸಾರ್. ಸಾರ್ ಸಾರ್ ಬನ್ನಿ ಬನ್ನಿ ಸರ್, ಏರಿಯಾಗೆ ಮೀಟ್ರ್ ಇದ್ರೆ ಬನ್ನಿ, ಮೀಟ್ರ್ ಇದ್ರೆ ಏರಿಯಾಗೆ ಬನ್ನಿ, ಬನ್ನಿ ಸರ್, ಬನ್ನಿ, ಏರಿಯಾಗೆ ಬರ್ತೀನಿ ಅಂದ್ರಿ, ಬನ್ನಿ.
ಏನಯ್ಯ ಮತ್ತೆ ನಿಂದು?